ಯಾಕೆ ಹಿಡಿತೆ ಅಲ್ಲಲ್ ಗರ್ಜ.
ಎಲೆ ಹೆಂಡ ಸಿದ್ಧರ ಒಳಗೆ ಪುಂಡ ಸಿದ್ಧನ ಹೇಳಿಕೆ. ಎಲೆ ಹಾರ್ಲಿಕ್ ಕಾಮನ ಬೋಧಿಲ್ಲ, ತಿರುಗಲಕ್ಕ ರಾಮನ ಬಾಣನಲ್ಲೇ ಅಂತ ಹೇಳಿದ್ರೆ. ಎಲೆ ನಾಲ್ಕು ದಿಕ್ಕ ಸೋಸಿ ನೋಡ್ರದೊಳಗೆ ತಂಗಿ ರಥ ತಯಾರಾದಿತ್ತು. ಎಲೆ ನಾಲ್ಕು ದಿಕ್ಕ ತಂಗಿ ರಥ ತಯಾರಾಗಿ ಭೂತಾನ್ ಹಚ್ಚಿ ಬಯಲು ಮನೆಯಲ್ಲೇ ಅಂತ ಹೇಳಿದ್ರೆ. ಎಲೆ ನಾಲ್ಕು ದಿಕ್ಕ ಸೋಸಿ ನೋಡ್ರದೊಳಗೆ ಒಂದು ಭಾಗ ನಾಲ್ಕಣೆ ಕಂಬಿತ್ತಲೇ ಅಂತ ಹೇಳಿದ್ರೆ. ಎಲೆ ಒಕ್ಕಲಿಗ ಮಗನೇ ನನ್ನಂತೆ ನಡೆದರೆ ಹಸಿರು ಜಂಡೆ ಹಚ್ತೀನಿ. ಎಲೆ ಜನ ದನ ಗೋಳಾಡಿ ಎಲ್ಲೋ ನಾಲ್ಕು ದಿಕ್ಕ ಸೋಸಿ ನೋಡ್ರದೊಳಗೆ ಭಾರತ ದೇಶಕ್ಕೆ ಸಂಕಟ ಬಂದ ಭೂತ್ಯಾಗ ಹಚ್ಚಿ ಬಯಲು ಮಾಡೀನಿ. ಎಲೆ ಒಕ್ಕಲಿಗೆ ಎತ್ತರ ಎಲೆ ಬಸವನ ಪತ್ರಿ ಜಾಕೆಲೆ ಅಂತ ಹೇಳಿದ್ರೆ. ಎಲೆ ಎಲೆ ನಾಲ್ಕು ದಿಕ್ಕ ಸೋಸಿ ನೋಡಿರೋದ್ರೊಳಗೆ ಒಂದು ದಿಕ್ಕ ಖಂಡಲ ಬಂಡಲ ದಿಕ್ಕು. ಎಲೆ ಖಂಡಲ ಬಂಡಲ ಆಗಿರೋದ್ರೊಳಗೆ ಭೂತಾಗ ಸಂಪೂರ್ಣ ಮಣಿನಲೇ ಅಂತ ಹೇಳಿದ್ರೆ.